ಫಸ್ಟ್ ಹಾಫ್ ಬೇರೆ ತರ ಕೂತ್ಕೊಂಡ್ರೆ ಸೆಕೆಂಡ್ ಹಾಫ್ ಒಂದು ತುದಿಲ್ ಕೂತ್ಕೊಂಡು ನೋಡ್ದಂಗಾಯ್ತು. ಆ, ಇಡೀ ಸಿನಿಮಾ ಒಂದಾದ್ರೆ ಆ ಪಾರ್ವತಿ ತೀರ್ಕೊಂಡಾಗ, ಆ ನೇಣ್ ಹಾಕೊಂಡಾಗ ಅಣ್ಣ ಬಂದ್ಬಿಟ್ಟು ಎಮೋಷನಲ್ ಆಕ್ಟ್ ಮಾಡ್ತಾರೆ ಗೊತ್ತಾ, ಅದೊಂದು ನೆಕ್ಸ್ಟ್ ಲೆವೆಲ್. ವಿನೋದ್ ಅಣ್ಣನ್ನ ಇನ್ನೊಂದ್ ತರ ಶೇಡಲ್ ಕೇಳ್ತಿದ್ರು ಇಷ್ಟು ವರ್ಷ, ಇನ್ನೊಂದ್ ಸಿನಿಮಾ ಬೇಕು, ಇನ್ನೊಂದ್ ತರ ಇನ್ನೊಂದ್ ತರ ಶೇಡಲ್ ಬೇಕು ಸಿನಿಮಾ ಅಂತ.
ಮೇಡಮ್ ಎಲ್ಲ ಆಕ್ಟಿಂಗ್ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಿದ್ದಾರೆ ಅಂತ ಹೇಳಿದ್ರು.
ಇಡೀ ಸಿನಿಮಾ ಪ್ರತಿಯೊಬ್ರು ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್. ಮತ್ತೆ ಆ ಮಹಾರಾಷ್ಟ್ರ ಮೇಡಮ್ ಆಕ್ಟ್ ಮಾಡಿದ್ರೆ ಸಡನ್ ಆಗಿ ಸ್ಕ್ರೀನ್ ಮೇಲೆ ನೋಡಿದ್ರೆ ಫುಲ್ ಖುಷಿ ಆಗೋಯ್ತು, ವಿಸಿಲ್, ಆ ಸೌಂಡ್, ಅರೆ ಎಲ್ಲಾ ಕ್ಯಾರೆಕ್ಟರ್ಸ್ ಅಷ್ಟೇ ಸಕ್ಕತ್ತಾಗಿದೆ. ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ ಇವ್ರು ಇದರ ಸಿನಿಮಾದಲ್ಲಿ ಅಂತ. ಶ್ರೀ ಕಿಟ್ಟಿ ಅಣ್ಣ ಆಗಿರ್ಬೋದು, ಇವತ್ತು ಅವ್ರದ್ದು ಸಿನಿಮಾ ರಿಲೀಸ್ ಆಗಿದೆ. ಆ, ಇನ್ನೊಂದು ಸಿನಿಮಾದಲ್ಲಿ ಇವತ್ತು ಬಂದು ಇಟ್ಕೊಂಡು ಇಲ್ಲಿ ನೋಡ್ತಿರೋದು ತುಂಬಾ ಖುಷಿ ಇದೆ. ಸಕ್ಕತ್ತಾಗಿದೆ, ಎಲ್ರಿಗೂ ಒಳ್ಳೇದಾಗಿದೆ.
ಮೂವಿ ಕರುಳಿನ ಕೂಗು ಇದು ಮಸ್ತಾಗೈತೆ. ನಮ್ ಚಿಕ್ಕ ಬಾಸ್ಗೆ ತುಂಬಾ ಇಷ್ಟ ಆಯ್ತು ನಮ್ಗೆ, ತುಂಬಾ ಇಷ್ಟ ಆಯ್ತು.
ಸಿನಿಮಾ ಮಂದಿರದಲ್ಲೇ ಸಿನಿಮಾನ ನೋಡ್ಬೇಕು ಅಂತ ಕೇಳ್ಕೊತೀನಿ. ಟೈಗರ್ ಪ್ರಭಾಕರ್ ಅವ್ರನ್ನೇ ಮತ್ತೆ ನೋಡ್ದಂಗಾಯ್ತು ನಮ್ಗೆ. Thank you so much. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿತ್ತು. ಬಟ್ ನಮ್ಗೆ ಅವ್ರು ಸಾಯ್ಬಾರ್ದು ಅನ್ನೋದಿತ್ತು, ಅವ್ರ ಜೀವನ ಕಂಟಿನ್ಯೂ ಆಗ್ಬೇಕು ಅನ್ನೋದಿತ್ತು. ಬಟ್ ಅವರು ಡೈರೆಕ್ಟರ್ ಮೈಂಡ್ ಅಲ್ಲಿ ಏನಿತ್ತು ಅನ್ನೋದು ಅವರು ಅದನ್ನ ಇಟ್ಕೊಂಡು ಅದ್ರ ಬೇಸ್ ಮೇಲೆ ಬಿಟ್ಟಿದ್ದಾರೆ ಮೂವಿ. ತುಂಬಾ ಇಷ್ಟ ಆಯ್ತು ನನ್ಗೆ. ನಾನು ಕೂಡ ಒಂದ್ ಚಿಕ್ಕ ಪಾತ್ರ ಮಾಡಿದ್ದೀನಿ, ಬಟ್ ಕಾಣಿಸ್ಕೊಂಡು ಇಲ್ಲ, ಗೊತ್ತಿಲ್ಲ. ಅವರ ಚಿಕ್ಕಮ್ಮನ ಪಾತ್ರ ಮಾಡಿದ್ ನಾನೇನೆ ಈ ಮೂವಿಲಿ. ನವೀನ್ ರೆಡ್ಡಿ ಅವರಿಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ. All the best. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ. Thank you, all the best.